ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಕಡ್ಲೆ ಪಲ್ಯ ರೊಟ್ಟಿ ಮಾಡಿ ತೋರಿಸ್ಬೇಕಂತ ಹೇಳತ್ತೀನಿ ರೀ. ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡು ಕುಟ್ಕೊಂಡೇನಿ ರೀ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಅವು ಸಣ್ಣಕ್ಕೆ ಕುಟ್ಕೊಳತ್ತೀನಿ ರೀ. ಈ ಥರ ಕುಟ್ಕೊಂಡು ನೋಡ್ರಿ ನಾನು. ಕಡ್ಲೆ ಪಲ್ಯನೂ ತೊಳ್ಕೊಂಡು ಇಟ್ಕೊಂಡೇನಿ ರೀ ಆಲ್ರೆಡಿ. ಚೆನ್ನಾಗಿ ತೊಳ್ಕೊರಿ, ಕೀಡಿ ಅದು ಹುಳ ಇರ್ತಾವ್ರಿ, ಅದಕ್ಕೆ ತೊಳ್ಕೊಬೇಕು ರೀ. ಬೆಳ್ಳುಳ್ಳಿ ಕುಡಿದ್ರೆ ಕುಟ್ಟೀನಿ ರೀ, ಹಸಿಮೆಣ್ಸಿನ್ಕಾಯಿ ಖಾರನೂ ಕುಟ್ಟೀನಿ ರೀ. ಬರ್ರಿ ಒಗ್ಗರಣೆ ಕೊಡೋನು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು 4 ಚಮಚ ಎಣ್ಣೆ ಹಾಕ್ಕೊಂಡೇನಿ ರೀ ನಾನು. ಎಣ್ಣೆ ಭಾಳ ಬೇಕು ರೀ ಕಡಲೆ ಪಲ್ಯಕ್ಕೆ. ಎಣ್ಣೆ ಕಾದಟ್ಲೆ ಒಂದು ಸ್ವಲ್ಪ ಜೀರಿಗೆ ಹಾಕೀನಿ ರೀ. ನಿಮ್ಗೆ ಇಷ್ಟ ಇದ್ರೆ ಹಾಕಿರಿ, ಇಲ್ಲ ಇಲ್ಲ ರೀ. ಜೀರಿಗೆ ಹಾಕಿರಿ, ಜೀರಿಗೆ ಚಟಪಟ ಅಂದ್ರಪ್ಲೆ ಬೆಳ್ಳುಳ್ಳಿ ಏನು ಕುಟ್ಟಿದ್ದೇವಲ್ಲ ಅದನ್ನು ಹಾಕ್ಕೊಳತ್ತೀನಿ ರೀ. ಬೆಳ್ಳುಳ್ಳಿ ಚಂದ ಫ್ರೈ ಅಲ್ರಿ, ಗೋಲ್ಡನ್ ಕಲರ್ ಬರುತ್ತನ. ಬೆಳ್ಳುಳ್ಳಿ ಫ್ರೈ ಅಲ್ರಿ. ಬೆಳ್ಳುಳ್ಳಿ ಫ್ರೈ ಆದ ಪ್ಲೇನ್ ಹಸಿಮೆಣ್ಸಿನ್ಕಾಯಿ ಕುಟ್ಕೊಂಡಿಟ್ಟು ಅದನ್ನು ಹಾಕ್ಕೊಳತ್ತೀನಿ ರೀ. ಅದನ್ನು ಹಸಿ ವಾಸನೆ ಹೋಗುತ್ತನ ಚೆನ್ನಾಗಿ ಫ್ರೈ ಅಲ್ರಿ. ಇವೆರಡು ಫ್ರೈ ಆದಪ್ಲೆ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪು ಹಾಕ್ಕೊಳತ್ತೀನಿ ರೀ ನಾನು. ಕಡಲೆ ಪಲ್ಯ ಜಾಸ್ತಿ ಐತ್ರಿ, ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಂಡಿನಿ. ನಿಮ್ಮ ಮನೇಲಿ ನೋಡಿ ನೀವು ಎಷ್ಟು ಉಪ್ಪು ಉಣ್ತೀರೋ ಇಲ್ಲೋ ನೋಡಿ ಹಾಕ್ಕೊಳ್ರಿ. ಈಗ ಕಡಲೆ ಪಲ್ಯ ತೊಳೆದು ಇಟ್ಕೊಂಡಿದ್ರು ಅದನ್ನು ಆ್ಯಡ್ ಮಾಡ್ಕೊಳತ್ತೀನಿ ರೀ ನಾನು. ತೊಳ್ಕೊಬೇಕು, ತೊಳ್ಕೊಂಡು ಇಟ್ಕೊಂಡಿದ್ದೆ ರೀ ನಾನು ಆಲ್ರೆಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ ಇದನ್ನೆಲ್ಲ. ನೀರು ಅದೇನು ಹಾಕೋದು ಬೇಡ್ರಿ, ಯಾಕಂದ್ರೆ ನಾವು ಉಪ್ಪು ಹಾಕಿರ್ತೀವಲ್ಲ ರೀ ಒಗ್ಗರಣೆದಾಗ, ಅದೇ ನೀರು ಬಿಡ್ತೈತೆ ರೀ ಕುದ್ದು ಕುದ್ದು. ನೋಡಿರಿ ಹಂಗೆ ಕುದಿಯಾತೈತ್ರಿ. ಇದನ್ನು ಒಂದು 10 ನಿಮಿಷ ಒಂದು ಪ್ಲೇಟ್ನಾಗ ಮುಚ್ಚಿಡ್ಬೇಕು ರೀ. ಪ್ಲೇಟ್ ಮುಚ್ಚಿಟ್ರೆ ಚೆನ್ನಾಗಿ ಬೇಯ್ತೈತ್ರಿ ಅದು. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿಡಾತೀನಿ ನೋಡ್ರಿ ನಾನು. ಪ್ಲೇಟ್ ಮುಚ್ಚಿಟ್ಟು ಒಂದು 5 ನಿಮಿಷ ಬಿಟ್ಟು ಮತ್ತೆ ಪ್ಲೇಟ್ನ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಗ್ಯಾಸ್ ಮೇಲೆ ಇಡ್ರಿ. ಈ ಥರ ರೆಡಿ ಆಗ್ಯದ ನೋಡಿರಿ. ಈಗ ಜೋಳದ ಹಿಟ್ಟಿನ ರೊಟ್ಟಿ ಮಾಡ್ಬೇಕಂತ ಹಿಟ್ಟು ನಾದ್ಕೊಳತ್ತೀನಿ ರೀ. ನಮ್ಮ ಮನೆಯವ್ರು ಲೈಟ್ ಜಲ್ದಿ ಬರ್ತಾವಲ್ಲ ರೀ, ಆಗ ಕಬ್ಬು ಹಚ್ಚಕ್ಕೆ ಹೋಗೋರು ಇದ್ದಿದ್ದರು ಅವರು. ಇವತ್ತು ಯಾವುದು ರಂಗೋಲಿ ಹಾಕೋದು ಯಾವುದು ತೋರ್ಸೋಕ್ಕಾಗಿಲ್ಲ ರೀ. ಲೈಟ್ ಜಲ್ದಿ ಬರ್ತಾವಲ್ಲ ರೀ, ಹಾಗಾಗಿ ಅವ್ರು ದೌಡ ಹೋಗೋರು ಇದ್ದಿದ್ರು ರೀ. ಹಾಗಾಗಿ ಎಲ್ಲ ಬುತ್ತಿಗೆ ರೆಡಿ ಮಾಡತ್ತಿದ್ದೆ ನಾನು.
ಜೋಳದ ಹಿಟ್ಟನ್ನ ಚೆನ್ನಾಗಿ ನಾದ್ಕೊರಿ, ಅಂದ್ರೆ ರೊಟ್ಟಿ ಚಂದ ಬರ್ತಾವ್ರಿ, ಇಲ್ಲಾಂದ್ರೆ ಹರಿತಾವ್ರಿ. ಈ ಥರ ನಾದ್ಕೊಂಡು ರೊಟ್ಟಿ ಮಾಡತ್ತೀನಿ ನೋಡ್ರಿ ನಾನು. ಅಂಗಡಿಗೆ ಬರೋದಿತ್ತಲ್ರಿ, ಹಾಗಾಗಿ ಯಾವುದು ಇವತ್ತು ನಾ ರಂಗೋಲಿ ಹಾಕಿದ್ದು ತೋರ್ಸೋಕ್ಕಾಗಿಲ್ಲ ರೀ. ರೊಟ್ಟಿ ನೀರು ಹಚ್ಕೊಂಡ್ರಿ. ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಮೊದ್ಲಿನ ಒಂದು ರೊಟ್ಟಿ ಹೊತ್ತಿತ್ತು ರೀ, ಹಾಗಾಗಿ ಅದೊಂದು ಸ್ವಲ್ಪ ಕರ್ರಗಾಗಿತ್ತು ರೊಟ್ಟಿ. ನೋಡ್ರಿ, ಎಲ್ಲ ರೊಟ್ಟಿ ಅದು ಮಾಡೋದಾಯ್ತು ರೀ. ನಮ್ಮ ಮನೆಯವ್ರಿಗೆ
ನನ್ನ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ನ ಫ್ರೆಂಡ್ಸ್.
ನನ್ನ ವಿಡಿಯೋನ ಇಷ್ಟ
ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ.